ಇವತ್ತು ನಾನು ಪುಸ್ತಕ ವಾಚನ ಮಾಡ್ತಾ ಇರೋದು ಕ್ಷಣ ಹೊತ್ತು ಆಣಿ ಮುತ್ತು ಅಂತ ಎಸ್ ಷಡಕ್ಷರಿ ಅವರು.
ಹ್ಮ್.
ಮೇಡಮ್ ಮ್ಯೂಟ್ ಆಗಿದೆ, ಮ್ಯೂಟ್ ಆಗಿದೆ.
ಕೇಳಿಸ್ತಾ ಇದೆಯಾ?
ಇಲ್ಲ.
ಹಾ, ಕೇಳಿಸ್ತಾ ಇದೆ.
ಇವಾಗ.
ಹಾ, ಕೇಳಿಸ್ತಾ ಇದೆ.
ಇಂದಿನ ಪುಸ್ತಕ ವಾಚನ ಮಾಡ್ತಾ ಇರೋದು ನಾನು ಎಸ್ ಷಡಕ್ಷರಿ ಅವರು ಬರೆದಿರತಕ್ಕಂತ ಕ್ಷಣ ಹೊತ್ತು ಆಣಿ ಮುತ್ತು ಈ ಪುಸ್ತಕದಿಂದ ಆಯ್ದ ಒಂದು ಸಣ್ಣ ಕತೆ. ಇದು ಎಷ್ಟು ಸಣ್ಣ ಕತೆ ಅಂದ್ರೆ ಬರೀ 1.5 ಪುಟ ಅಷ್ಟೇ ಇರೋದು ಈ ಕತೆ. ಆದ್ರೆ ಎಷ್ಟು ಸಮಂಜಸವಾಗಿದೆ ಅಂದ್ರೆ ನಮ್ಗೆ ಗೊತ್ತಿಲ್ದೇನೋ ಗೊತ್ತಿದ್ದು ಬೇಕು ಬೇಕು ಅಂತಾನೇನೋ ಮಾಡೋ ಅನೇಕ ತಪ್ಪುಗಳನ್ನ ಇವರು ಎತ್ತಿಡಿತಾರೆ ಇದರಲ್ಲಿ. ಕತೆ ಹೀಗೆ ಪ್ರಾರಂಭ ಆಗುತ್ತೆ. ಆಫ್ರಿಕಾದಲ್ಲಿ ಒಮ್ಮೆ ಹೀಗಾಯಿತಂತೆ. ಒಂದೂರಿನಲ್ಲಿ ಇಬ್ಬರು ಯುವಕರು, ಇಬ್ಬರು ಸಾಹುಕಾರರ ಮಕ್ಕಳು. ಅವರಿಗೆ ವರ್ಷಕ್ಕೊಮ್ಮೆ ಕಾಡಿಗೆ ಹೋಗಿ ಬೇಟೆಯಾಡುವ ಹವ್ಯಾಸವಿತ್ತಂತೆ. ದೂರದ ಕಾಡಿಗೆ ಹೋಗಿ ಬರಲು ಪುಟ್ಟ ವಿಮಾನವನ್ನು ಬಾಡಿಗೆಗೆ ಪಡೆದುಕೊಂಡು ಹೋಗುತ್ತಿದ್ದರು. ಅಲ್ಲಿ ಬೇಟೆಯಾಡಿದ ಮೃಗಗಳನ್ನು ವಿಮಾನದಲ್ಲಿ ಹಾಕಿಕೊಂಡು ಹಿಂತಿರುಗುತ್ತಿದ್ದರು. ಒಮ್ಮೆ ಹೀಗೆಯೇ ವಿಮಾನವನ್ನು ಬಾಡಿಗೆ ಪಡೆದು ಹೋದರು. ಸಂಜೆವರೆಗೆ ಬೇಟೆಯಾಡಿದರು. ತಲಾ ಒಂದೊಂದು ಕಾಡೆಮ್ಮೆಯನ್ನು ಕೊಂದು ತಂದರು. ಅದನ್ನು ವಿಮಾನದಲ್ಲಿ ಏರಿಸಿಕೊಂಡು ಹೋಗಬೇಕೆಂದು ವಿಮಾನ ಚಾಲಕನಿಗೆ ಹೇಳಿದರು. ಆತ ಎರಡು ಕಾಡೆಮ್ಮೆಗಳ ಬೃಹದಾಕಾರದ ಕಳೇಬರಗಳನ್ನು ನೋಡಿದ. ಅವನು ಹೇಳ್ತಾನೆ, ನನ್ನದು ಪುಟ್ಟ ವಿಮಾನ, ಇದರಲ್ಲಿ ಇಷ್ಟೊಂದು ಭಾರವನ್ನು ಹಾಕುವುದು ಅಸಾಧ್ಯ ಮತ್ತು ಅಪಾಯ ಎಂದು ಬಿಟ್ಟ. ಯುವಕರು, ಏಕೆ ಸಾಧ್ಯವಿಲ್ಲ? ಹೋದ ವರ್ಷ ಇಂತಹದೇ ಎರಡು ಕಾಡೆಮ್ಮೆಗಳನ್ನು ವಿಮಾನದಲ್ಲಿ ಹಾಕಿಕೊಂಡು ಹೋಗಿದ್ದೆವು. ಆಗ ಚಾಲಕ ಬೇಡವೆನ್ನಲಿಲ್ಲ. ನೀವೇಕೆ ಬೇಡವೆನ್ನುತ್ತಿದ್ದೀರಿ ಎಂದು ಜಗಳವಾಡಿದರು. ಚಾಲಕ, ಹೋದ ವರ್ಷ ಇಂತಹುದೇ ಎರಡು ಎಮ್ಮೆಗಳನ್ನು ವಿಮಾನದಲ್ಲಿ ಹಾಕಿಕೊಂಡು ಹೋಗಿದ್ದುದು ನಿಜವಾದರೆ ಈಗಲೂ ಪ್ರಯತ್ನ ಪಡೋಣ ಬನ್ನಿ ಎಂದ. ಸರಿ, ಎಲ್ಲ ಸೇರಿ ಕಷ್ಟಪಟ್ಟು ಎರಡು ಕಾಡೆಮ್ಮೆಗಳ ಕಳೇಬರಗಳನ್ನು ವಿಮಾನಕ್ಕೆ ತುಂಬಲಾರದೆ ತುಂಬಿಸಿದರು. ವಿಮಾನ ಹೊರಟಿತು, ಆಕಾಶಕ್ಕೇರಿತು. ಆದರೆ ತೂಕ ಹೆಚ್ಚಾಗಿದ್ದುದರಿಂದ ವಿಮಾನ ನಿಗದಿತ ಎತ್ತರಕ್ಕೆ ಏರಲಾಗಲಿಲ್ಲ. ಆಕಾಶದಲ್ಲೇ ಒದ್ದಾಡುತ್ತಾ ಮೇಲೆ ಕೆಳಗೆ ತೂರಾಡುತ್ತಿತ್ತು. 10 ಮೈಲಿಯಷ್ಟು ದೂರ ಹೋಗಿ ನೆಲಕ್ಕೆ ಅಪ್ಪಳಿಸಿತು. ಪುಣ್ಯವಶಾತ್ ಬೆಂಕಿ ಹೊತ್ತುಕೊಳ್ಳಲಿಲ್ಲ. ಯುವಕರಿಗೂ ಚಾಲಕನಿಗೂ ಗಾಯಗಳಾಗಿದ್ದವು. ಹೇಗೋ ಕಷ್ಟಪಟ್ಟು ನುಚ್ಚು ನೂರಾಗಿದ್ದ ವಿಮಾನದಿಂದ ತೆವಳಿಕೊಂಡು ಹೊರಗೆ ಬಂದು ಒಬ್ಬ ಯುವಕ ಮತ್ತೊಬ್ಬನಿಗೆ ಹೇಳಿದ, ಸದ್ಯ ಪ್ರಾಣ ಉಳಿಯಿತಲ್ಲ, ಈಗ ನಾವು ಎಲ್ಲಿದ್ದೇವೆ ಎಂದು ಕೇಳಿದ. ಮತ್ತೊಬ್ಬ ಸುತ್ತಮುತ್ತ ನೋಡಿ, ಹೋದ ವರ್ಷ ಹೀಗೆಯೇ ಚಾಲಕ ಬೇಡವೆಂದರೂ ಎರಡು ಕಾಡೆಮ್ಮೆಗಳನ್ನು ವಿಮಾನದಲ್ಲಿ ಹಾಕಿಕೊಂಡು ಬಂದು ಅಪಘಾತಕ್ಕೀಡಾದದ್ದು ನೆನಪಿದೆಯಲ್ಲ, ಆ ಸ್ಥಳದಿಂದ ಸ್ವಲ್ಪ ದೂರದಲ್ಲಿದ್ದೇವೆ ಎಂದ.
ಅಲ್ಲಿಯೇ ನರಳುತ್ತಾ ಬಿದ್ದಿದ್ದ ಚಾಲಕ ಇದನ್ನು ಕೇಳಿಸಿಕೊಂಡು, ಹೋದ ವರ್ಷವೂ ಇದೇ ರೀತಿ ಅಪಘಾತಕ್ಕೀಡಾಗಿದ್ದರೂ ಮತ್ತೆ ಏಕೆ ಹಠ ಮಾಡಿ ಕಾಡೆಮ್ಮೆಗಳನ್ನು ವಿಮಾನಕ್ಕೆ ಏರಿಸಿದಿರಿ? ನನ್ನ ಪುಟ್ಟ ವಿಮಾನವನ್ನು ನನ್ನನ್ನು ತೊಂದರೆಗೆ ಏಕೆ ಸಿಕ್ಕಿಸಿದಿರಿ ಎಂದು ಕಿರುಚಾಡಿದ. ಆಗ ಯುವಕರಿಬ್ಬರು, ಕಳೆದ ವರ್ಷ ಅಪಘಾತವಾಗಿರಬಹುದು, ಆದರೆ ಈ ವರ್ಷ ಅಪಘಾತವಾಗಲಾರದು ಎಂದುಕೊಂಡಿದ್ದೆವು ಎಂದರು. ವಿಮಾನ ಚಾಲಕನಿಗೆ ಅವರ ಮೂರ್ಖತನಕ್ಕೆ ನಗಬೇಕೋ ಅಳಬೇಕೋ ಗೊತ್ತಾಗಲಿಲ್ಲ.
ಹ್ಮ್.
ಇಂತಹ ವ್ಯಕ್ತಿಗಳು ಆಫ್ರಿಕಾದಲ್ಲಿ ಮಾತ್ರವಲ್ಲ, ವಿಶ್ವದ ಎಲ್ಲೆಡೆಯಲ್ಲಿಯೂ ಕಂಡುಬರುತ್ತಾರೆ.
ಹ್ಮ್.
ಸಿಗರೇಟು ಸೇದುವುದು ಆರೋಗ್ಯಕ್ಕೆ ಹಾನಿಕರ ಎಂದು ದಪ್ಪಕ್ಷರಗಳಲ್ಲಿ ಮುದ್ರಿತವಾಗಿದ್ದರೂ ಇದು ನಮಗಲ್ಲ ಎನ್ನುವಂತೆ ಸಿಗರೇಟ್ ಸೇದುವ ವಿದ್ಯಾವಂತರು. ತಂಬಾಕು ಜಗಿಯುವುದರಿಂದ ಬಾಯಿ ಕ್ಯಾನ್ಸರ್ ಉಂಟಾಗುತ್ತದೆ ಎಂದು ಗೊತ್ತಿದ್ದರೂ ಅದನ್ನು ಜಗಿಯುವವರು. ಶಾಲಾ ಪ್ರದೇಶ, ವಾಹನಗಳನ್ನು ನಿಧಾನವಾಗಿ ನಡೆಸಿ ಎಂದ ಫಲಕದ ಮುಂದೆಯೇ ವಯೋ ಎಂದು ವಾಯುವೇಗದಲ್ಲಿ ವಾಹನ ಓಡಿಸುವವರು. ಮದ್ಯಪಾನ ಮಾಡಿ ಗಾಡಿ ಓಡಿಸಬೇಡಿ ಎಂಬ ಘೋಷಣೆಯ ಮೊದಲ ಭಾಗವನ್ನು ಮಾತ್ರ ಆಚರಣೆಗೆ ತರುವ ಜನರು. ಅವರನ್ನು ನೋಡಿದಾಗ ಅಳುವುದೋ ನಗುವುದೋ ನೀವೇ ಹೇಳಿ. ಎಲ್ಲರಿಗೂ ನಮಸ್ಕಾರ. ಕತೆ ಇಷ್ಟಕ್ಕೆ ಮುಕ್ತಾಯ ಆಗುತ್ತೆ.
ಒಳ್ಳೆ ಸಂದೇಶ, ಚೆನ್ನಾಗಿದೆ.
ಧನ್ಯವಾದಗಳು ಮೇಡಮ್. ಚಿಕ್ಕದಾದ್ರೂ ತುಂಬಾ ಚೊಕ್ಕವಾಗಿ ತುಂಬಾ ಚೆನ್ನಾಗಿತ್ತು. ಧನ್ಯವಾದಗಳು.
Yeah, thank you.
ಮತ್ತೆ ಇವತ್ತಿನ.